Hello everyone, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ಬ್ಲಾಗ್ದೇ ಕಂಟಿನ್ಯೂಷನ್ ಆಗಿರುತ್ತೆ.
ಗಿರಿ
ಇನ್ನು ನಿನ್ನೆ ಬ್ಲಾಗಲ್ಲಿ ಅಮ್ಮ ಮನೆಯಿಂದ ಓಟಿದ ವಿಡಿಯೋ ಸ್ಟಾಪ್ ಮಾಡಿದ್ದೆ, ಇವಾಗ ಅಲ್ಲಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಸ್ವಾಮಿಯವ್ರನ್ನ ಕೂಡ ಕಳಿಸ್ಕೊಡ್ಬೇಕಾಗಿತ್ತಲ್ಲ, ಇವಾಗ ಮನೆಗೆ ಬಂದಿದ್ದೀವಿ. ಮನೆಯಿಂದ ಸ್ವಲ್ಪ ಲಗೇಜ್ ಎಲ್ಲ, ಅಂದರೆ ಅವ್ರಿಗೆ ಏನೇನು ಮಾ ಎಲ್ಲ ಬಟ್ಟೆ ಎಲ್ಲ ತೆಗ್ದಿಕ್ಕಿದೆ ಅದನ್ನೆಲ್ಲ ತೊಗೊಂಡು, ಇನ್ನು ಸ್ವಲ್ಪ ಚಕ್ಲಿ ನಿಪ್ಪಟ್ಟು ಮಾಡ್ಕೊಂಡಿದ್ದೆ ಅದನ್ನು ಎಲ್ಲ ತೊಗೊಂಡು ಇವಾಗ ಪ್ಯಾಕ್ ಮಾಡಿಕೊಂಡು ಓಡ್ತಾ ಇದ್ದೀನಿ.
ಕೀ ತಗೊಂಬ ಮನೆದಂಗೆ.
ಇವಾಗ ಹೋಗೋಣ ಅಂತ ಹೇಳ್ಬಿಟ್ಟು
ಸ್ವಾಮಿಯವ್ರನ್ನ ಕಳಿಸ್ಲಿಕ್ಕೆ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಓಡ್ತಾ ಇದ್ವಿ.
ಇನ್ನು ಹೋದ ತಕ್ಷಣ ನನ್ನ ಮಗ ಸ್ವಾಮಿಯವ್ರಿಗೆ ಇರುಮುಡಿ ಕಟ್ತಾಯಿದ್ರು, ಅದ್ರ ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ಸ್ವಾಮಿ ಅಯ್ಯಪ್ಪ ತಿಂದಕ ತೋಂ ತೋಂ ಸ್ವಾಮಿ ತಿಂದಕ ತೋಂ ತೋಂ ವೀರಮಣಿ ಕಂಠನೆ ವಿಲ್ಲಾಳಿ ವೀರನೇ ಕಲಿಯುಗ ವರದನೆ ಕಾನನ ವಾಸನೆ ಭೂಮಿ ಪ್ರಪಂಚನೆ ಭೂಲೋಕ ವಾಸನೆ ಅಯ್ಯಪ್ಪ ಸ್ವಾಮಿಯೇ ಶರಣು ಶರಣು ಅಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಶರಣು ಶರಣು ಅಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ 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 ಅಯ್ಯಪ್ಪ ಸ್ವಾಮಿ ಓಡಿಬಾರಯ್ಯಪ್ಪ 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 ಅಯ್ಯಪ್ಪ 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 ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಚಿಂತಕ ತೋಂ ತೋಂ ಸ್ವಾಮಿ ಚಿಂತಕ ತೋಂ ತೋಂ ಭಗವತಿಯೇ ಭಗವಾನೇ ದೇವಿಯೇ ದೇವನೇ ದೇವಿ ಪಾದ ದೇವನ್ ಪಾದ ಅಯ್ಯಪ್ಪ ಪಾದ ಸ್ವಾಮಿ ಪಾದ ಅಯ್ಯಪ್ಪ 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 ಚಿಂತಕ ತೋಂ ತೋಂ ಸ್ವಾಮಿ ಚಿಂತಕ ತೋಂ ತೋಂ.
ಭಗವಾನೇ ಭಗವತಿಯೇ ದೇವನೇ ದೇವಿಯೇ ದೇವನ ಪಾದ ದೇವಿ ಪಾದ ಸ್ವಾಮಿ ಪಾದ ಅಯ್ಯಪ್ಪ ಪಾದ ಅಯ್ಯಪ್ಪ ಶರಣಮಪ್ಪ ಸೋಮಪ್ಪ ವಾರಮಪ್ಪ ಸ್ವಾಮಿಯೇ ಅಯ್ಯಪ್ಪ
ಭಗವತಿಯೇ ಭಗವಾನೇ ದೇವಿಯೇ ದೇವನೇ ದೇವಿ ಪಾದ ದೇವನ್ ಪಾದ ಅಯ್ಯಪ್ಪ ಪಾದ ಸ್ವಾಮಿ ಪಾದ ಅಯ್ಯಪ್ಪ ಆಯ್ತಾ? ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ ಚಿಂತಕ ತೋಂ ತೋಂ ಸ್ವಲ್ಪ ಜರಿಗೆ ಸ್ವಾಮಿ.
ಅಯ್ಯಪ್ಪ ಓಂ ಓಂ.
ಸ್ವಾಮಿ ಚಿಂತಕ ತೋಂ ತೋಂ
ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಬರೀ ಕೈ ಹಾಕ್ಬಾರ್ದು, ಬರೀ ಕೈ ಹಾಕ್ಬಾರ್ದು.
ಅಯ್ಯಪ್ಪ ಸ್ವಾಮಿಯೇ
ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ.
ಹಂಗೆ ಹಂಗೆ. ಸ್ವಾಮಿಯೇ
ಶರಣಮಯ್ಯಪ್ಪ,
ಸ್ವಾಮಿಯೇ
ಶರಣಮಯ್ಯಪ್ಪ, ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯೇ
ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ
ಶರಣಂ ಶರಣಮಯ್ಯಪ್ಪ,
ಶರಣಂ ಶರಣಂ ಅಯ್ಯಪ್ಪ
ಸ್ವಾಮಿ ಸ್ವಾಮಿ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿ.
ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಅವ್ರ ಯಾಕೆ ಸ್ವಾಮಿ
ಬೆಲ್ಲ ಚೈತ ಅವ್ರಿಗೆ ಇಲ್ವಾ?
ಕೊಟ್ಟಿದ್ದೀನಲ್ಲ ಇವಾಗ ಇಲ್ಲ ಇಲ್ಲ. ಅಷ್ಟೇ, ಇನ್ಯಾರಿಗಿಲ್ಲ.
ನೀರು ಕೊಡ್ತೀವಿ, ಕೊಡ್ಬೇಕು, ಕೊಡ್ತೀವಿ.
ಸ್ವಾಮಿ.
ಅವ್ರು ನಿಲ್ಸೋರು ಯಾರು ಸ್ವಾಮಿ?
ಇದ್ದಾರೆ, ಇದ್ದಾರೆ.
ಯಾರು ನೆಕ್ಸ್ಟು?
ಸ್ವಾಮಿ, ಬರ್ರಿ ಬರ್ರಿ, ಕುತ್ಕೊಳ್ರಿ, ಟಕ್ಕ ಟಕ್ಕ ಅಂತ.
ಎರಡು
ತಲೆಗೆ ಬೆಳಕು ಕತ್ಲು ಅಲ್ಲಿ.
ಕರ್ಪೂರ.
ಅಯ್ಯಪ್ಪ ಎತ್ತಿ ಬಿಡಯ್ಯ, ತುಕ್ಕಿ ಬಿಡಯ್ಯ, ಎತ್ತಿ ಬಿಡಯ್ಯ, ತುಕ್ಕಿ ಬಿಡಯ್ಯ.
ಸ್ವಾಮಿ.
ಅಯ್ಯಪ್ಪೋ ಸ್ವಾಮಿಯೇ
ಪ್ರಸಾದ ಕೊಡ್ಲ?
ವೀರಾದಿ ವೀರನೇ.
ನೈವೇದ್ಯ ಮಾಡಿದ್ರಾ? ಮಂಗಳಾರತಿ ಮಾಡಿದ್ರಾ?
ಮಾಡಿಲ್ಲ.
ಗಣಪತಿ ಕೇಳ್ತಾ ಇತ್ತು ಅದಕ್ಕೆ.
ಗುರುಸ್ವಾಮಿ ಅಲ್ಲೇ ಕುಂಡ್ರಸ್ಕೊಂಡಿದ್ದೀರಲ್ಲ ಸ್ವಾಮಿ, ಮಂಗಳಾರತಿ ಮಾಡೋರ?
ನೈವೇದ್ಯ ಮಾಡ್ಬಿಡಿ, ಹೊಟ್ಟೆ ಹಸಿತೈತೆ. ನಾವು ನೈವೇದ್ಯ ತಾತೀವಿ.
ಮಾಡಿ ಹೋದ್ರಲ್ಲ, ಯಾರು ಬೇಕಾದ್ರೆ ಮಾಡುವುದು, ನೀವು ಮಂಗಳಾರತಿ ಮಾಡಕ್ಕೆ
ನೈವೇದ್ಯ ಮಾಡಿ ಸ್ವಾಮಿ.
ಹ್ಞೂ ಸ್ವಾಮಿ, ಅಲ್ಲಿ ಮಾಡಕ್ ಹೇಳಿ ಸ್ವಾಮಿ.
ಹೋಗಿ ಸ್ವಾಮಿ.
ಪೂಜೆ ಮಾಡಿ ಸ್ವಾಮಿ.
ಎಲ್ಲ ಮಾಡೋದು ಸ್ವಾಮಿ, ಇದು ಸ್ವಾಮಿ ಇದು ಒಂದು ಕೇಳ್ತಿರಲ್ಲ ಸ್ವಾಮಿ.
ಯಾರು ಇಲ್ಲ ಇರುಮುಡಿ
ಇರುಮುಡಿ ಆಗಿರೋರ್ದು ಹೋಗೈತೆ ಈಚೆಡೆ. ಇರುಮುಡಿ ಆಗಿರೋರು ಅವ್ರ ಕಡೆ ಮಾತ್ರ ಇದೆ ಪ್ರಸಾದ ಕೊಡ್ತಾರೆ.
ಸ್ವಾಮಿಯ ಗಂಡ.
ಇನ್ನು ಎಲ್ಲರಿಗೂ ಇರುಮುಡಿ ಕಟ್ಟಿದ ಮೇಲೆ ಅಲ್ಲೇ ಕೂಡ ಪ್ರಸಾದ ಮಾಡಿಸಿದ್ರು. ಇನ್ನು ಎಲ್ಲರೂ ಅಲ್ಲೇ ಪ್ರಸಾದ ಹಾಕಿಸ್ಕೊಂಡು ತಿಂತಾ ಇದೀವಿ ಇವಾಗ.
ಕೋಪ ಬರ್ತಿದ್ಯಾ? ಕೋಪ ಬಂದಿದ್ಯಾ? ಅದ್ಮಿ ಹಾಕೋದು ಅದ್ಮಿ ಸ್ವಾಮಿ ಹಂಗೆ. ಅಲ್ಲ ನೋಡಿ, ಅವ್ರ ಅಮ್ಮ ಸಿಗಾಕೊಂಡ್ರು ಅಂತ ಹೇಳ್ತಾರೆ. ದೇವೇಶ ಸ್ವಾಮಿ, ಏನು ಮಾಡಿದ್ರಿ ನೀವು? ಅಮ್ಮನ ಅದ್ಮುದ್ರಾ?
ಇನ್ನು ಗಾಡಿ ಕೂಡ ಬಂದಿತ್ತು. ಗಾಡಿಗೆ ಇನ್ನು ಓಡಬೇಕಲ್ಲ, ಡೆಕೋರೇಷನ್ ಮಾಡ್ಕೊತಾ ಇದ್ದಾರೆ. ಹೂವು ಎಲ್ಲ ತೊಗೊಬಂದಿತ್ತು. ಇನ್ನು ಹೂವನ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಗಾಡಿಗೆ ಕಟ್ಟಲಿಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಅಲ್ಲೇ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡು, ಇನ್ನು ಅಲ್ಲಿ ಮನೆ ಪಕ್ಕದಲ್ಲೇ ಇನ್ನು ಲವ್ ಬರ್ಡ್ಸ್ಗಳನ್ನ ಸಾಕಿದ್ರು ಒಂದು ಸ್ವಲ್ಪ. ಇನ್ನು ಗಿಳಿ ಕೂಡ ಸಾಕಿದ್ರು, ತುಂಬಾ ಚೆನ್ನಾಗಿತ್ತು.
ಹಾಂ, ಬೇಡ ಬೇಡ, ಅವ್ರು ಬೈತಾರೆ.
ಇನ್ನು ಗಾರ್ಡನಿಂಗ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿತ್ತು. ಎಲ್ಲ ಥರ ಗಿಡಗಳನ್ನು ಸಹ ಇವ್ರು ಹಾಕಿದ್ರು, ತುಂಬ ಚೆನ್ನಾಗಿತ್ತು. ಈ ಗಿಳಿ ನಾವು ಮಾತಾಡಿದ ಹಂಗೆ ಮಾತಾಡ್ತಾಯಿತ್ತು. ನನ್ನ ಮಗ ಮಾತಾಡ್ಸಿದ ತಕ್ಷಣ ತುಂಬ ಚೆನ್ನಾಗಿತ್ತು ಈ ಗಿಳಿ ರೆಸ್ಪಾನ್ಸು. ಇನ್ನು ಗಾರ್ಡನಿಂಗ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿತ್ತು. ಎಲ್ಲ ಥರ ಗಿಡಗಳನ್ನ ಹಾಕಿದ್ದಾರೆ, ದಾಸವಾಳ ಗಿಡಗಳನ್ನ, ಇನ್ನು ರೋಸ್ ಗಿಡಗಳನ್ನ ಹಾಕಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಇನ್ನು ನೋಡ್ತಾ ನೋಡ್ತಾ ಎಷ್ಟು ಗಿಡಗಳು ಹಾಕಿದ್ದಾರೆ ಅನ್ನಿಸ್ತು. ನಾನು ನೋಡಬೇಕಾದ್ರೆ ವಿಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ. ಇನ್ನು ಕೆಳಗಡೆ ಇದ್ದಿದ್ದು ಮಾತ್ರ ಮಾಡಿಕೊಂಡೆ. ಇನ್ನು ಮೇಲೆ ಹೋಗಿ ನೋಡ್ಕೊಬಂದ್ವಿ, ನಾವು ವಿಡಿಯೋನೇ ಮಾಡ್ಕೊಳಕ್ಕಾಗಿಲ್ಲ.
ಎಷ್ಟು ಚೆನ್ನಾಗಿ ಮಾತಾಡುತ್ತೆ ನೋಡು
ಇನ್ನು ಗಿಳಿ ಜೊತೆನೇ ಆಟ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಕೂತ್ಕೊಂಡ್ವಿ ನಾವು.
ಸ್ವಾಮಿ. ಕರೆ ಕರೆ.
ಅಣ್ಣ ಆಪಲ್ ತಿಂತಾರೆ, ಆಪಲ್ ಒಂದ್ ಕೊಟ್ರೆ ಸೌತೆಕಾಯಿ ಆಪಲ್ ನೋಡ, ಎಲ್ಲ ಸೌತೆಕಾಯಿ ಎಲ್ಲ ಚೆನ್ನಾಗಿ.
ಆಮೇಲೆ ನಾವು ಅದನ್ನ ಬಿಟ್ಟು ಇಡಕ್ಕೆ ಹೋಗ್ಬೇಡ ಸುಮ್ಮನೆ. ಇಡಕ್ಕೆ ಹೋಗಮೇಲೆ ನಾವು ಮತ್ತೆ ಬಿಟ್ಟು.
ಈ ತರನೇ ಸೇಮ್ ನಾಟಿ ತಂದಿಟ್ಕೊಂಡವ್ರೆ ಸಾಕವ್ರೆ.
ಫೋಟೋ ತೆಗೀನಂದ್ರೆ ಓಡೋಗುತ್ತೆ. ಗಾರ್ಡನಿಂಗ್ ಚೆನ್ನಾಗಿ ಮಾಡೋರು ಇವರು.
ಈ ಕಡೆ ಬಾ, ಎರಡು ಚೆನ್ನಾಗ್ ಕೂತವೆ. ಈ ಕಡೆ ನೋಡಿ, ಮುಂದೆಗಡೆ ಕೂತ್.
ಕಚ್ಚುತ್ತೆ ಕಚ್ಚುತ್ತೆ.
ಇನ್ನು ಇದೆಲ್ಲ ನೋಡಿದ್ದಾದಮೇಲೆ ಇವಾಗ ಇರುಮುಡಿ ಕಟ್ಕೊಂಡು ಎಲ್ಲ ಓಡ್ತಾ ಇದ್ದಾರೆ ಗಾಡಿ ಹತ್ರ.
ಬಿಡಪ್ಪ ಬಿಡಪ್ಪ ಬಿಡಪ್ಪ. ಮೇಲೆ ಮೇಲೆ ಇರ್ಪಾರ, ಮೇಲೆ ಮೇಲೆ ಇರ್ಪಾರ, ಮೇಲೆ. ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ವೀರನೇ ವೀರಮಣಿ ಕಂಠನೇ.
ವಾಮಿಟ್ ಆಗುತ್ತೆ.
ಅಯ್ಯೋ, ಇವು ಬೇರೆ ಪಿಳ್ಳೆಗಳು ಓದ್ವು ಕಡೆ.
ಈ ಸ್ವಾಮಿ.
ಕಿತ್ಕೊಂಬರ್ಲಿ ಬಿಡಪ್ಪ.
ಮಕ್ಳೇನು ಮಾಡಕ್ಕಾಗಲ್ಲ.
ನಮ್ದೆಲ್ಲ.
ಅದ್ರಲ್ಲೊಬ್ಬ ಸುಮ್ನೆ ಮಣಿ ಹಾಕೊಂಡ್ ಕೂತಾವ್ ನೋಡಿ ಅವ್ರ ಅಪ್ಪನ ಜೊತೆಗೆ.
ಒಂಚೂರು ಜಾಗ ಬಿಡಿ.
ಅವ್ರ ಗ್ರಿಪ್ ಸಿಕ್ಕೇ ಇಲ್ಲ.
ದೇವೇಶ ಬಾಮನೆ ಬಾಮನೆ
ಬೈಲೆ ನೋಡು, ಬರಕ್ ಬೈಲೆ ಬೈಲೆ.
ಕಳಿಸ್ಕೊಡೋಣ. ಚೇಂಜ್ ತಗೋ ಬಾಬಾ.
ಕೊಟ್ಬಿಡ್ತಾನೆ, ಆಮೇಲೆ ಬಿಡಲ್ಲ, ಕೊಡು ವಾಪಸ್ ಇಸ್ಕೊಳ್ಳೋದು ಬಿಡಲ್ಲ.
ಶರಣಮಪ್ಪ ಬಂದೋಮಪ್ಪ ಬಾರಮಪ್ಪ ಗುರುನಾಥ ಗುರುವಿನ ಗುರುವೇ ಗುರುವಾಯೂರಪ್ಪ ಎತ್ತಿ ಬಿಡಪ್ಪ ತೂತಿ ಬಿಡಪ್ಪ ತಳ್ಳಿ ಬಿಡಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ
ಇನ್ನು ಇರುಮುಡಿ.
ಮುಡಿ ಎಲ್ಲ ಎತ್ತಿರೋದೆಲ್ಲ ಇಳಿಸ್ಬಿಟ್ಟು ಗಾಡಿ ಮೇಲೆ ಇಟ್ಬಿಟ್ಟು ಗಾಡಿಗೆಲ್ಲ ಹಾರಗಳೆಲ್ಲ ಕಟ್ಕೊಂಡು ಇವಾಗ ಓಡ್ತಾ ಇದ್ದಾರೆ.
ಕೀರ್ತನ್ ಸ್ವಾಮಿ, ಕೀರ್ತನ್ ಸ್ವಾಮಿ,
ನನ್ನ ಮಗ ಸ್ವಾಮಿಯವರು ಸ್ವಲ್ಪ ಯಾಕೋ ತುಂಬಾ ಸೈಲೆಂಟ್ ಆಗಿದ್ದಾರೆ ನೋಡಿ, ನಿಮಗೆ ಗೊತ್ತಾಗ್ತಾ ಇರ್ಬೋದು.
ಬಾಯ್ ಬಾಯ್, ಹುಷಾರು ಹುಷಾರು, ಬಾಯ್ ಬಾಯ್.
ಅವರು ಫುಲ್ಲು ನರ್ವಸ್ ಆಗಿಬಿಟ್ಟಿದ್ದಾರೆ. ಇನ್ನು ನನ್ನ ತಮ್ಮ ಹೇಳ್ತಾರೆ ಹೆದ್ರುಕೋಬೇಡಿ ಅಂತ, ಆದರೂ ಅವರು ಅವ್ರ ತಾತ ಇದ್ರೂ ಸ್ವಲ್ಪ ನರ್ವಸ್ ಆಗಿದ್ರು.
ತಾತ ಐತೆ, ಹೆದರ್ಕೋಬೇಡ್ರಿ, ಹುಷಾರಾಗಿ ಹೋಗಿ ಬನ್ರಿ ಆಯ್ತಾ?
ನಿನ್ಗೆ ಏನ್ ಬೇಕು ಅಂದ್ರೆ ತಾತನ್ ಕೇಳು.
ಕೀರ್ತನ್ ಸ್ವಾಮಿ, ಕೀರ್ತನ್ ಸ್ವಾಮಿ, ಕೀರ್ತನ್ ಸ್ವಾಮಿ, ಬಾಯ್ ಬಾಯ್ ಬಾಯ್.
ಇನ್ನು ನನ್ನ ಮಗ ಸ್ವಾಮಿಯವ್ರನ್ನ ಕಳಿಸ್ಕೊಟ್ಟಿದ್ದಾಯಿತು. ಹೋಗ್ಬೇಕಾದ್ರೆ ಸ್ವಲ್ಪ ಬೇಜಾರಾಯಿತು, ಯಾಕಂದ್ರೆ ಅವರು ಸ್ವಲ್ಪ ನರ್ವಸ್ನೆಸ್ ಕೂಡ ಇತ್ತು ಅವ್ರಿಗೆ, ಸ್ವಲ್ಪ ಭಯ ಮತ್ತು ಹೇಗಿರುತ್ತೆ ಏನು, ಯಾಕಂದರೆ ಎಲ್ಲರೂ ಕಳೆದೋಗ್ತೀರಾ ಕಳೆದೋಗ್ತೀರಾ ಅಂತ ಹೇಳ್ತಾ ಹೇಳ್ತಾ ಅವ್ರಿಗೂ ಕೂಡ ಅದೇ ಟೆನ್ಷನಲ್ಲಿತ್ತು, ಎಲ್ಲಾದರೂ ಕಳೆದೋಗ್ಬಿಟ್ರೆ ಬಿಟ್ಬಿಟ್ಟು ಬಂದುಬಿಡ್ತಾರೆ ಅಂತ ಹೇಳ್ಬಿಟ್ಟು.
ಅವರು ನಮ್ಮನ್ನೇ ನೋಡ್ತಾ ಇದ್ರಲ್ಲ, ಸ್ವಲ್ಪ ನರ್ವಸ್ ಕೂಡ ಆಗಿದ್ರು.
ಇನ್ನು ಅಲ್ಲಿಂದ ನಾವು ನಮ್ಮ ದೊಡ್ಡಮ್ಮ ಮನೆ ಹತ್ರ ಹೊರಟಿದ್ದೀವಿ. ಇನ್ನು ನಾವು ಮಾಲೆ ಹಾಕ್ಸ್ಕೊಂಡಿದ್ದ ಪಕ್ಕದಲ್ಲೇ ನಿಯರ್ ಬೈಯಲ್ಲೇ ನಮ್ಮ ದೊಡ್ಡಮ್ಮವ್ರ ಮನೆ ಇದ್ದಿದ್ದು. ಸರಿ ಅಲ್ಲಿಗೆ ಬನ್ನಿ ಅಂತ ಹೇಳ್ಬಿಟ್ಟು ಹೋಗಿದ್ರು ಅವ್ರು ಹೋಗ್ಬೇಕಾದ್ರೆ. ಇನ್ನು ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಓಡ್ತಾ ಇದ್ದೀವಿ. ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಅಲ್ಲಿಂದ ಮನೆಗೆ ಹೋಗೋದ ಅಂತ ಹೇಳ್ಬಿಟ್ಟು ಓಡ್ತಾ ಇದ್ದೀವಿ. ಇನ್ನು ನಮ್ಮ ದೊಡ್ಡಮ್ಮವ್ರ ಮನೆ ಹತ್ರನೇ ಬಂದು ರೀಚ್ ಆದ್ವಿ ಇವಾಗ.
ನೀನೇ ಗಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ ಟ್ಯಾಕ್ಸಿನಲ್ಲಿ ಹೆಣ್ಣೋಕೆ ಹೆಣ್ಣು ನೋಡೋಕ್ಕೆ. ಮುಂದೆಯಿಂದ ಇಳಿತಾ ಇದೆಯಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಅವ್ರು ಇಳ್ದು ಬಿಡ್ತಾರೆ ಇರು. ಏಯ್ ಇರೋ ಹತ್ತು ನಿಮಿಷಕ್ಕೆ ನಡೀರೋ ಸಾಕು.
ಏಯ್ ಏಯ್ ಬರೋ ಸಾಕು.
ಗಿಡ ಚೆನ್ನಾಗಿತ್ತು.
ಇದು ಯಾರ ಹತ್ರಕ್ಕೂ ಬರ್ದೆ ಹೋಯ್ತು. ಪ್ರಶಾಂತನ ಹತ್ರ ಬಂತಲ್ಲ.
ಲಗೇಜ್ ತಗೊಂಡು ಹೊರಟಿದ್ದೇನೆ ಸೌಮ್ಯ. ಹಾಂ,
ಕೊಡು ಸ್ವಾಮಿ ಅಲ್ಲಿ ಚಾಪೆ.
ಏನ ತಿಂತಾ ಇರೋದು ಬಚ್ಚು?
ರಚ್ಚು ಇಲ್ಲಿ ರಚ್ಚು ನಿನ್ನ.
ಸ್ವಾಮಿ ನಂಗೆ ನಂಗೆ ಲೋಟ ಲೋಟ ಕೊಡಿ ಇಲ್ಲಿ ದೇವು, ನಂಗೆ ನಂಗೆ ಯಾಕೆ ನಂಗಾಕು ನಂಗಾಕು ಇಲ್ಲಿ ಸ್ವಾಮಿ ಇಲ್ಲಡು ಲೋಚು. ಹಾಂ ನಂಗಾಕಿ ಚಿನ್ನು, ನಂಗಾಕು ನಂಗಾಕು ಬಂದ ನೋಡು. ಕೆಮ್ಮಾಗೈತೆ ಮಗಿಗೆ.
ಹಂಡ್ರೆಡ್ ರುಪೀಸ್ನ ಇಪ್ಪತ್ತು ರೂಪಾಯಿಂದ ಮರ್ಯಾದೆ ಕಳ್ಬಿಟ್ಟಲ್ಲ ನೋಟಿಗೆ.
ಕುಡಿ.
ಲೋಚು.
ಆಲೆ ಕುಡಿತಾ ಇದೆಯಲ್ಲ, ಕುಡಿ.
ಏ ಏ ಏ.
ಏ, ಉಂಡುತ್ತ.
ರಚಿತಾ.
ನಿಧಾನ ಕುಡಿ. ಕುಡಿದ ಮೇಲೆ ಕುಡಬೇಕು ಫಸ್ಟ್, ಕುಡಿದ ಮೇಲೆ ಹಾಕೋದು.
ಫಸ್ಟ್
ಹಂಗ ಕುಡಿಯೋ ಕಾಫಿ ನೀರು ಕುಡ್ದಂಗೆ.
ಇನ್ನು ನಮ್ಮ ದೊಡ್ಡಮ್ಮವರು ಕಾಫಿ ಕೂಡ ಮಾಡಿಕೊಟ್ಟಿದ್ರು. ಕಾಫಿ ಎಲ್ಲ ಕುಡ್ಕೊಂಡು ಹಂಗೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಮಕ್ಳ ಜೊತೆ ಹಾಗೆ ಕುತ್ಕೊಂಡಿದ್ವಿ.
ಸ್ವಾಮಿ, ಇಲ್ಲ ನೋಡು, ಒಂದ್ಸತಿ ಹೇಳ್.
ಇನ್ನು ಕಾಫಿ ಎಲ್ಲ ಕುಡ್ದಾದ್ಮೇಲೆ ಹೋಗ್ಬೇಕಾದ್ರೆ ಅರ್ಶಿನ ಕುಂಕುಮ ಕೊಡ್ತೀವಿ ಅಂದರು. ಹಾಗೆ ಕುತ್ಕೊಂಡು ಅರ್ಶಿನ ಕುಂಕುಮ ತೊಗೊಂಡು ಇನ್ನು ರಿಟರ್ನು ಮನೆಗೆ ಕೂಡ ಬರ್ತಾಯಿದ್ದೀವಿ. ಹೇಗೆ ಟೈಮ್ ಹೋಯ್ತು ಅಂತಲೇ ಗೊತ್ತಾಗಿಲ್ಲ. ಒನ್ ಅವರು ಬರೋಷ್ಟೊತ್ತಿಗೆ ಆಲ್ರೆಡಿ ಐದೂವರೆ ಆಗೋಗ್ಬಿಟ್ಟಿತ್ತು. ಇನ್ನು ಮನೆಗೆ ಬಂದು ದೀಪ ಹಚ್ಬೇಕಂತ ಹೇಳ್ಬಿಟ್ಟು ಇನ್ನು ಬೇಗ ಬಂದ್ವಿ.
ಅವ್ವ? ನಿಮ್ಮ ಅಜ್ಜಿ ಹೆಸರು? ನೀ ನಿಮ್ಮ ಅಜ್ಜಿ ಹೆಸರು ಜಯನಾ? ಅವನ ಹೆಸರೇನು? ಅವನ ಹೆಸ್ರೇನು ಹೇಳ್ಬಿಡು. ಇವನ ಹೆಸ್ರೇನು? ಜಯ ನಿಮ್ಮ ಅಜ್ಜಿ ಹೆಸರು. ಇವನ ಹೆಸ್ರೇನು? ಪಾಸ್. ನಿಮ್ಮ ಅಜ್ಜಿ ಜಯ. ನಿನ್ನ ಹೆಸ್ರೇನು? ಅಯ್ಯೋ, ಅವ್ರ ತಾತ ಫುಲ್ ಮೀನಿಂಗ್ ಹೇಳ್ಕೊಡ್ಬೇಕು ನೀನು, ಇಲ್ಲಾಂದ್ರೆ ಹಂಗೆ ಕರಿಯಲ್ವಾ ಎಲ್ಲರನ್ನು?
ರೂಪಾಯಿ ಅಲ್ಲೇ ಐತಲ್ಲೇ.
ಮಲ್ಕೋತಿದ್ಯಾ ಸಮಿ? ಅಯ್ಯೋ ಯಪ್ಪ, ಇಷ್ಟು ದೊಡ್ಡ ಆಟೋ ಸಮಿ, ಜಾಗ ಇಲ್ಲ ನೀನಂತ ಇದೆಯಾ? ಜಡೆ ಚೆನ್ನಾಗಿ ಬಂದೈತೆ, ನಾನು ಸೀದಾ ನೀನಾ?
ಹಾಕಿರೋದು ಯಾರು ಹೇಳು?
ಆ, ಬೇಡ, ಇನ್ನೇನು ಹೋಗೋಣ, ಮನೆ ಸಿಕ್ತು. ಭಯ ಏನು? ನೀನೇನು ಡ್ರೈವರಾ? ಓಡ್ಸೋರು ಯಾರು?
ಏನಂತೆ ಅವ್ನ್ಗೆ?
ಚೆನ್ನಾಗೈತೆ ಚಿನ್ನ, ಚೆನ್ನಾಗಿ ಹಾಕಿದ್ಯಾ. ಇದು ಹೂವು ಚೆನ್ನಾಗಿ ಕೂತೈತೆ.
ಅದು ಹಂಗ್ ಕೂರ್ಸ್ ಹಾಕಿರೋದು.
ಚೆನ್ನಾಗೈತೆ.
ಫುಲ್ ಗಂಟೆ ಹಾಕಿದ್ದಲ್ಲ.
ಇದಕ್ಕೆ ಒಂದು ಇದು ಗುಂಡ್ ಪಿನ್ ಬರುತ್ತಲ್ಲ ಡಿಸೈನ್ದು, ಅದನ್ನ ಹಾಕ್ಬಿಟ್ಟು ಇದು ಚುಚ್ಕೊಂಡು ಮತ್ತೆ ಯೂಸ್ ಮಾಡ್ಕೋಬೋದು ಇವೆರಡನ್ನು. ಚೆನ್ನಾಗಿ ಬಂದೈತೆ.
ಅಮ್ಮು ನೆನ್ನೆ ಉಟ್ಕೊಂಡಿದ್ಲ.
ಹಾಂ, ನೆನ್ನೆ ಸ್ಯಾರಿ ಹಾಕೊಂಡು ಹೋಗಿದ್ಲು ಆಫೀಸ್ಗೆ, ಅವಾಗ ಮುಡ್ಕೊಂಡಿದ್ಲು.
ಇನ್ನು ಅಲ್ಲಿಂದ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಮನೆಗೆ ಹೋಗೋಕ್ಕಾಗಿಲ್ಲ. ಇನ್ನು ನನ್ನ ತಂಗಿ ಬರ್ರಿ ನಮ್ಮ ಮನೆಗೆ ಅಂತ ಇದ್ಲು. ಇನ್ನು ಎಲ್ಲರೂ ಅವ್ರ ಮನೆಗೆ ಹೋದ್ವಿ. ಅಲ್ಲಿ ಕೂಡ ಇನ್ನೊಂದು ರೌಂಡು ಕಾಫಿ ಟೀ ಮಾಡ್ಕೊಂಡು ಕುಡ್ಕೊಂಡು, ಇನ್ನು ಕಡಲೆಕಾಯಿ ಎಲ್ಲ ತಿಂದ್ಕೊಂಡು, ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು, ಚಕ್ಲಿ ನಿಪ್ಪಟ್ಟೆಲ್ಲ ಅಲ್ಲೂ ಕೂಡ ಒಂದು ಎರಡು ಅವರ್ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆರೂವರೆ ಅಷ್ಟೊತ್ತಿಗೆ ಇವಾಗ ಮನೆ ಬಿಟ್ಟಿದ್ದಾಯಿತು. ಅಮ್ಮವ್ರು ಕೂಡ ಹೋಗ್ಬೇಕಾಗಿತ್ತು, ದೀಪ ಹಚ್ಬೇಕಾಗಿತ್ತು ಅಂತ ಅಮ್ಮವ್ರು ಕೂಡ ಇಲ್ಲೆಲ್ಲ ಮುಗಿಸ್ಕೊಂಡು ಹೊರಟ್ರು. ನಾನು ಕೂಡ ಒಂದು ಹಾಫ್ ಆನ್ ಅವರ್ ಅಲ್ಲೇ ಕೂತ್ಕೊಂಡು ನಾನು ಕೂಡ ಹೊರಟೆ.
ಹಣ್ಣು ಕೊಡು, ಹಣ್ಣು ಕೊಟ್ಟು ಹೋಗು, ಹಣ್ಣು ಕೊಟ್ಟು ಹೋಗೋದು ಕೊಡ್ತೀನಿ, ಹಣ್ಣು ಕೊಡು ಹೋಗೋದು.
ಅವನೇ.
ಕಿತ್ಕೊಂಡ್ಬಿಡ್ತ ಬೇಗ ತಿನ್ಬಿಟ್ಟು.
ಯಾರಿಗೆ ಕೊಟ್ಟಿರೋದು?
ಅಲ್ಲೇ ಬಾ ಹತ್ರ ಬಾ.
ಎಲ್ಲಿಗೆ ಬರೋದು? ಹಿಂಗಾಸೆ ಹೋಗ್ರಿ ಮತ್ತೆ ನೆ- ಹಿಂದೆ ಹಿಂದೆ ಇನ್ನು. ಹಾಂ, ಅವ್ರಿನ್ ಮೇಲ್ಗಡೆಯಿಂದ ಬರ್ತಾರಂತಲ್ಲ.
ಇನ್ನು ನಮ್ಮ ಆಂಟಿಯವ್ರ ಮನೆ ಹತ್ರದಿಂದ ಬಂದಮೇಲೆ ನಾನು ನಮ್ಮ ಮನೆ ಕೂಡ ಕರ್ಕೊಂಬಂದಿದ್ದೆ. ನಮ್ಮ ಮನೇಲಿ ಕಾಫಿ ಟೀ ಏನೂ ಮಾಡಲಿಲ್ಲ, ಅಲ್ಲೇ ಒಂದು ಎರಡು ರೌಂಡ್ ಆಗಿತ್ತು ಬೇಡ ಅಂತ ಬೇಡ ಅಂತ ಹೇಳಿದ್ರು.
ಏ ಅಮ್ಮ ಒಂದೇ ನಡ್ಕೊಂಡು
ಇನ್ನು ನಾನು ಅರ್ಶಿನ ಕುಂಕುಮ ಕೊಟ್ಬಿಟ್ಟು ನಮ್ಮ ಮನೆಯಿಂದ ಕಳಿಸ್ಕೊಟ್ಟೆ. ಇವಾಗ ನಮ್ಮ ಮನೆಯಿಂದ ಹೋಗ್ತಾ ಇದ್ದಾರೆ.
ಹಾಂ ಆಯಿತು, ಬಾಯ್, ಹುಷಾರು. ಓ ಫಸ್ಟ್ ಹೋಗಿ ದೀಪ ನೋಡು, ಬಾಯ್.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಳೆ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಹೋಗ್ಬರ್ಲಾ?
ಹೊರ್ಟೋದ್ರೆ ಎಲ್ಲರೂ. ಬಾ ನಡಿ. ಬಾ, ಇಲ್ಲೇ ಕುತ್ಕೊಂಡ್ಬಿಡು, ಬಾರಪ್ಪ.
ಧನ್ಯವಾದಗಳು.